ಎಣ್ಣೆದು ಕೇಸಸ್ ಬಗ್ಗೆ ಪಬ್ಲಿಕ್ಕಿಂದ ಕೂಡ ಸಹಕಾರ ಬೇಕು. ಪಬ್ಲಿಕ್ಕಿಂದ ಸಹಕಾರ ಹೇಗೆ ಬೇಕು ಕಿ ಊರಲ್ಲಿ MRP shop ಯಾವುದು ಇದೆ ಅಥವಾ ಲೈಸೆನ್ಸ್ಡ್ ಬಾರ್ ಯಾವುದು ಇದೆ, ಲೈಸೆನ್ಸ್ ಶಾಪ್ ಯಾವುದು ಇದೆ, ಆ ಅಂಗಡಿಗೆ ಬಿಟ್ಟು ಬೇರೆ ಯಾರು ಸೇಲ್ ಮಾಡ್ತಾ ಇದ್ದಾರಾ ಅವರ ವಿಚಾರ ಬಗ್ಗೆ ಮಾಹಿತಿ ಕೊಡಬೇಕು. ಯಾರು ಸಾಗಾಣಿಕೆ ಮಾಡ್ತಾ ಇದ್ದಾರಾ ಅವ್ರ ಬಗ್ಗೆ ಮಾಹಿತಿ ಕೊಡಬೇಕು. ಪೊಲೀಸ್ ರೆಗ್ಯುಲರ್ ಆಗಿ ಕ್ರಮ ತಗೊಳ್ತಾ ಇದ್ದಾರೆ. ನಿನ್ನೆ ಡೇಟಲ್ಲಿ ಈ ಡಿಸ್ಟ್ರಿಕ್ಟಲ್ಲಿ ನಾವು 15 ಕೇಸ್ ಮಾಡಿದ್ದೀವಿ ಎಕ್ಸೈಸ್ದು. 15 ಕೇಸಸ್ ಎಕ್ಸೈಸ್ದು ನಿನ್ನೆ ಆಗಿದೆ. ಈ ವರ್ಷ ಆಲ್ರೆಡಿ ನಾವು ಮೋರ್ ದೆನ್ 400 ಕೇಸಸ್ ಎಕ್ಸೈಸ್ದು ಮಾಡಿದ್ದೀವಿ. ಮತ್ತೆ ಪಬ್ಲಿಕ್ದು ಸಹಕಾರ ಸಿಗುತ್ತೆ, ಹೆಚ್ಚಿನ ಸಂಖ್ಯೆಯಲ್ಲಿ ಕೇಸ್ ಮಾಡಿಕೊಂಡು ಎಲ್ಲರಿಗೆ ಎಚ್ಚರಿಕೆ ಕೊಟ್ಟು ಇದನ್ನು ಈ ಸಮಸ್ಯೆ ಏನಿದೆ ಅದನ್ನು ಗ್ರಾಸ್ ರೂಟ್ ಲೆವೆಲಿಂದ ಕ್ಲೋಸ್ ಮಾಡ್ತೀವಿ. ಬಟ್ ಈ ಸಮಸ್ಯೆಗೆ ನಮಗೆ ಪೊಲೀಸ್ಗೆ ದೊಡ್ಡ ಲೆವೆಲಲ್ಲಿ ಪಬ್ಲಿಕ್ದು ಸಹಕಾರ ಬೇಕು. ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಾವು ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ದಿಬ್ಬೂರಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಬಾಶೆಟ್ಟಿಹಳ್ಳಿ ಊರಲ್ಲಿ ಒಂದು ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮ್ಗೆ ಚಾಲನೆ ಮಾಡಿದ್ದೀವಿ. ಬೇಸಿಕ್ಲಿ ಇದು ಸರ್ಕಾರದ ಆದೇಶ ಪ್ರಕಾರ ಮತ್ತು ಮಾನ್ಯ ಗೃಹ ಸಚಿವರು ಆದೇಶ ಪ್ರಕಾರ ನಾವು ಈ ಪ್ರೋಗ್ರಾಮ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅವ್ರದ್ದು ಮಾರ್ಗದರ್ಶನಲ್ಲಿ. ಬೇಸಿಕ್ಲಿ ಈ ಪ್ರೋಗ್ರಾಮ್ದು ಪ್ರಯೋಜನ ಏನಿದೆ ಕೆ ಪೊಲೀಸ್ ನಾರ್ಮಲ್ ಆಗಿ ಮೊದಲೇ ಕೂಡ ಬೀಟ್ ಪೊಲೀಸಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ, ಬಟ್ ಆ ಟೈಮ್ಗೆ ಸುಮಾರು ಜನ ಮಿಸ್ ಆಗ್ತಾರೆ. ಸೊ ಈಗ ಈ ಮನೆ ಮನೆಗೆ ಪೊಲೀಸಿಂಗಲ್ಲಿ ಈ ಥರ ಕೂಡ ಆ್ಯಡ್ ಆಗಿದೆ ಕಿ ಮನೆಗೆ ಹೋಗಿ ಪೊಲೀಸ್ ಭೇಟಿ ಮಾಡ್ತಾರೆ, ಜನರ ಜೊತೆ ಮಾತಾಡ್ತಾರೆ, ಅವರಿಗೆ ಕಾನ್ಫಿಡೆನ್ಸಲ್ಲಿ ತಗೋತಾರೆ, ಅವರದ್ದು ಸಹಕಾರ ಕೇಳ್ತಾರೆ, ಏನಾದರೂ ಸಮಸ್ಯೆ ವಗೇರ ಇದೆ ಅವರದ್ದು ಸಮಸ್ಯೆ ಕೇಳಿಕೊಂಡು ಅದನ್ನು ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಎಲ್ಲ ಥರದ್ದು ಸಹಕಾರ ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಈ ಥರದ್ದು ಮನೆ ಮನೆಗೆ ಪೊಲೀಸಿಂಗ್ ವಿಚಾರ ಬಗ್ಗೆ ಇವತ್ತು ದಿನ ನಾವು ಬೈಶೆಟ್ಟಿಯಲ್ಲಿ ಇಲ್ಲಿ ಒಂದು ದೊಡ್ಡದು ಪ್ರೋಗ್ರಾಮ್ ಮಾಡಿದ್ದೀವಿ, ಮತ್ತು ಮನೆ ಮನೆಗೆ ವಿಸಿಟ್ ಕೂಡ ಮಾಡ್ತೀವಿ. ಅದೇ ಥರ ಪೂರ್ತಿ ಡಿಸ್ಟಿಕಲ್ಲಿ ಕೂಡ ಇದೇ ಥರ ನಾವು ಬೇರೆ ಬೇರೆ ಸ್ಟೇಷನ್ಸ್ ವತಿಯಿಂದ ಇದೇ ಥರ ಪ್ರೋಗ್ರಾಮ್ಸ್ ಕಂಟಿನ್ಯೂ ಮಾಡ್ತೀವಿ.
ಸರ್, ಮುಖ್ಯವಾಗಿ ಈ ಭಾಗದಲ್ಲಿ ಯಾವ್ಯಾವ ಥರದ ಒಂದು ಕೇಸುಗಳು ಜಾಸ್ತಿ ನಮೂದಾಗ್ತದೆ?
ನೋಡಿ, ನಮ್ಮಲ್ಲಿ ಲ್ಯಾಂಡ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಯಾವುದು ಗಲಾಟೆ ಆಗಿದೆ, ಈ ಥರದ್ದು ಸಮಸ್ಯೆ ಇದೆ, ಹೊಡೆದಿದ್ದಾರೆ, ಬೈದಿದ್ದಾರೆ ಲ್ಯಾಂಡ್ ಡಿಸ್ಪ್ಯೂಟ್ ವಿಚಾರ ಬಗ್ಗೆ, ಅಥವಾ ಈ ಗಡಿ ಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ ಪಾಕ್ಸೋ ಕೇಸಸ್ ಜಾಸ್ತಿ ಆಗ್ತಾ ಇದೆ, ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾ ಇದೆ. ಅದು ಎಲ್ಲ ವಿಚಾರ ಬಗ್ಗೆ ನಾವು ಪಬ್ಲಿಕ್ ಜೊತೆ ಮಾತಾಡಿದ್ದೀವಿ. ನಮ್ಮ ವಿಚಾರ ಏನಿದೆಯಾ, ಕಾನೂನು ಪ್ರಕಾರ ಏನು ಹೆಂಗೆ ಪಾಲನೆ ಮಾಡಬೇಕು ಕಾನೂನು, ಅದು ಎಲ್ಲ ತಿಳಿಸಿದ್ದೀವಿ. ಜೊತೆಗೆ ಅವರಿಗೆ ಏನಾದರೂ ಸಮಸ್ಯೆ ಇದೆ ಅದನ್ನು ಕೂಡ ಅವ್ರ ಜೊತೆ ಡಿಸ್ಕಸ್ ಮಾಡಿಕೊಂಡು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಸರ್, ಪಬ್ಲಿಕ್ ಪೊಲೀಸ್ ಜೊತೆಗೆ ಯಾವ ರೀತಿ ಒಡನಾಟ ಇಟ್ಕೊಂಡಿದ್ದಾರೆ?
ನೋಡಿ, ಈಗ ಪಬ್ಲಿಕ್ಕಿಂದ ನಾವು ಪಬ್ಲಿಕ್ ಜೊತೆ ಇಂಟ್ರಾಕ್ಷನ್ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಥರ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ನಮಗೆ ಕೂಡ ಪಬ್ಲಿಕ್ದು ಸಹಕಾರ ಬೇಕು, ಪೊಲೀಸ್ ಪಬ್ಲಿಕ್ಕೋಸ್ಕರ ಇದ್ದೀವಿ. ಸೊ ಪಬ್ಲಿಕ್ದು ನಮಗೆ ಸಹಕಾರ ಸಿಗುತ್ತೆ, ಸೊ ಡೆಫಿನೆಟ್ಲಿ ನಮ್ಮೆಲ್ಲರದು ಕೆಲಸ ಕೂಡ ತುಂಬ ಈಸಿ ಆಗುತ್ತೆ, ಮತ್ತು ಪಬ್ಲಿಕ್ದು ಕೂಡ ಸಮಸ್ಯೆ ಏನಿದೆ ಅದು ಸಾಲ್ವ್ ಆಗುತ್ತೆ. ಸೊ ಹೇಗೆ ಥರ ಇವತ್ತು ಈ ಊರಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ, ನಮಗೆ ನಂಬಿಕೆ ಇದೆ ಕಿ ಪೂರ್ತಿ ಡಿಸ್ಟಿಕಲ್ಲಿ ಅದೇ ಥರ ಜನ ನಮಗೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ತಾರೆ.
ಸರ್, ಅಪ್ರಾಪ್ತರ ವಾಹನ ಚಾಲನೆ ಬಗ್ಗೆ ಜನರಿಗೆ ಯಾವ ರೀತಿ ನೀವು ಅವೇರ್ನೆಸ್ ಕ್ರಿಯೇಟ್?
ಅಪ್ರಾಪ್ತ ಬಾಲಕರು ಯಾರು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ನಾವು ಅವ್ರ ಮೇಲೆ ಒಂದು ಸ್ಪೆಷಲ್ ಡ್ರೈವ್ ರೆಡಿ ಸ್ಟಾರ್ಟ್ ಮಾಡಿದ್ದೀವಿ ನಮ್ಮ ಡಿಸ್ಟಿಕಲ್ಲಿ. ಮೊದಲೇ ಹಿಂದೆ ವಾರಿಂದ ನಡ್ತಾ ಇದೆ ಅದು ಬೇರೆ ಬೇರೆ ಸ್ಟೇಷನ್ಸ್ ವತಿಯಿಂದ. ನಿನ್ನೆ ಕೂಡ ನಾವು ಚಿಕ್ಕಬಳ್ಳಾಪುರಲ್ಲಿ ಅರೌಂಡ್ 40 ವೆಹಿಕಲ್ಸ್ ಸೀಸ್ ಮಾಡಿ ಪೇರೆಂಟ್ಸ್ಗೆ ಕರೆದಿದ್ದೀವಿ ಸ್ಟೇಷನಲ್ಲಿ. ಅದೇ ಥರ ಬಾಗೇಪಲ್ಲಿಯಲ್ಲಿ 40 ವೆಹಿಕಲ್ಸ್, ಚಿಂತಾಮಣಿಯಲ್ಲಿ 20 ವೆಹಿಕಲ್ಸ್. ಯಾರು ಮಕ್ಕಳು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ ಅಂದರೆ ಅವರ ಹತ್ರ ಲೈಸೆನ್ಸ್ ಇಲ್ಲ ಅಥವಾ 18ರಿಂದ ಕಡಿಮೆ ಏಜ್ ಇದೆ ಅವರದು, ಅವರಿಗೆ ಗಾಡಿ ಸೀಸ್ ಮಾಡಿ ಸ್ಟೇಷನ್ ಕರ್ಕೊಂಡ್ ಬಂದಿದ್ದೀವಿ. ಸ್ಟೇಷನಲ್ಲಿ ಅವ್ರ ಪೇರೆಂಟ್ಸ್ಗೆ ಕರೆದು ಅವ್ರ ಜೊತೆ ಮಾತಾಡಿದ್ದೀವಿ. ಮೋಟಾರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಏನು ಕಾನೂನು ಇದೆಯಾ, 25,000 ಫೈನ್ ಇದೆ, 3 ವರ್ಷದ್ದು ಸಜಾ ಇದೆ, ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ, ಗಾಡಿ ಸೀಸ್ ಆಗುತ್ತೆ, ಅದು ಎಲ್ಲ ವಿಚಾರ ತಿಳಿಸಿದ್ದೀವಿ. ಮತ್ತು ಅವರೆಲ್ಲರ ಜೊತೆ ಮನವಿ ಮಾಡಿದ್ದೀವಿ, ದಯವಿಟ್ಟು ಮಕ್ಕಳಿಗೆ ಈ ಥರ ಗಾಡಿ ಕೊಡಬಾರ್ದು, ಸುಮಾರು ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಮತ್ತು ಕಾನೂನು ಪಾಲನೆ ಮಾಡಬೇಕು, ಕಾನೂನು ಬಾಹಿರಾಗಿ ಈ ಥರ ಕೆಲಸ ಮಾಡಬಾರ್ದು. ಸೊ ಈ ಥರ ಎಚ್ಚರಿಕೆ ಕೊಟ್ಟಿದ್ದೀವಿ. ಡೆಫಿನೆಟ್ಲಿ ಇದನ್ನು ಕಂಟಿನ್ಯೂ ಮಾಡ್ತೀವಿ. ಮತ್ತು ಆಮೇಲೆ ಕೂಡ ಚೇಂಜ್ ಆಗಲ್ಲ ಜನದು ಆ್ಯಟಿಟ್ಯೂಡ್ಗೆ, ಸೊ ಆಮೇಲೆ ಅವ್ರ ಮೇಲೆ ಕೇಸಸ್ ರಿಜಿಸ್ಟರ್ ಮಾಡ್ತೀವಿ.
ಎಷ್ಟು ಪ್ರಕರಣ ದಾಖಲಾಗಿದೆ ಸರ್?
ನಾವು ಸ್ಟಾರ್ಟಿಂಗಲ್ಲಿ 3 ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ ಚಿಕ್ಕಬಳ್ಳಾಪುರಲ್ಲಿ. ಆಮೇಲೆ ನಾವು ಸ್ವಲ್ಪ ಅವೇರ್ನೆಸ್ ಮೊದಲೇ ಕ್ರಿಯೇಟ್ ಮಾಡಬೇಕು, ಅರಿವು ಕಾರ್ಯಕ್ರಮ ಮಾಡಬೇಕು. ಈ ಕಾರಣ ಬಗ್ಗೆ ನಾವು ಸೀಸ್ ಮಾಡ್ತಾ ಇದ್ದೀವಿ ಗಾಡಿ, ಮಕ್ಕಳಿಗೆ ಮತ್ತು ಪೇರೆಂಟ್ಸ್ಗೆ ಕರೆದು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬಟ್ ನೆಕ್ಸ್ಟ್ ವೀಕಿಂದ ನಾವು ಕಂಟಿನ್ಯೂಸ್ ಆಗಿ ಕೇಸಸ್ ಮಾಡ್ತೀವಿ.
ಸರ್, ಈ ಭಾಗದಲ್ಲಿ
ಪೋಕ್ಸೋ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಸೊ ಇಲ್ಲಿ ಅವೇರ್ನೆಸ್ ಎಷ್ಟು ಹೆಚ್ಚಾಗ್ತಾ ಇದೆಯೋ ಅದು ಅಷ್ಟೇ ಹೆಚ್ಚಾಗ್ತಾ ಇದೆ.
ನೋಡಿ, ಪೋಕ್ಸೋ ಕೇಸ್ ವಿಚಾರ ಬಗ್ಗೆ ಎಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಜೊತೆಯಿಂದ ಕೂಡ ನಮಗೆ ಸಹಕಾರ ಬೇಕು. ಮಾನ್ಯ DC sir ಜೊತೆ ನಾವು ಡಿಸ್ಕಸ್ ಮಾಡಿದ್ದೀವಿ. ನಾವು ಒಂದು ಜಾಯಿಂಟ್ ಟೀಮ್ ಮಾಡಿ ಇದನ್ನು ಟ್ಯಾಕಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಬೇಸಿಕ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇದೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ. ಅದೇ ಥರ ಊರಲ್ಲಿ ನಾವು ನೋಡ್ತಾ ಇದ್ದೀವಿ, ಆಶಾ ಕಾರ್ಯಕರ್ತ ಇದ್ದಾರೆ, PDOs ಇರ್ತಾರೆ, ವಿಲೇಜ್ ಅಸಿಸ್ಟೆಂಟ್ ಇರ್ತಾರೆ, ನಮ್ಮ ಪೊಲೀಸ್ ಬೀಟ್ ಸಿಬ್ಬಂದಿ ಇರ್ತಾರೆ. ಅವರಿಗೆ ಜೊತೆಗೆ ಕಲಿಸಿ ಸ್ಕೂಲಲ್ಲಿ ಮಕ್ಕಳ ಜೊತೆ ಮಾತಾಡ್ತಾ ಇದ್ದೀವಿ. ಅದೇ ಥರ ಪೇರೆಂಟ್ ಜೊತೆ ಮನವಿ ಮಾಡ್ತಾ ಇದ್ದೀವಿ ಕಿ ಬಾಲ್ಯ ವಿವಾಹ ಯಾವುದು ಕಾರಣಕ್ಕೆ ಬಾಲ್ಯ ವಿವಾಹಕ್ಕೆ ಹೋಗಬಾರ್ದು, ಮಾಡಬಾರ್ದು, ಆ ಥರ ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಡೆಫಿನೆಟ್ಲಿ ರಿಸಲ್ಟ್ ಸಿಗುತ್ತೆ ಫ್ಯೂಚರಲ್ಲಿ, ಡೆಫಿನೆಟ್ಲಿ ಕಡಿಮೆ ಆಗುತ್ತೆ ನಮ್ಮ ಡಿಸ್ಟಿಕಲ್ಲಿ.
ಸರ್, ಗಡಿ ಪ್ರದೇಶ ಆಗಿರೋದ್ರಿಂದ ಏನು ಇಸ್ಪೀಟು ಮತ್ತು ಕೋಳಿ ಪಂದ್ಯಗಳು ಜೊತೆಗೆ ಡ್ರಗ್ ಎಲ್ಲ ಇದೆಯಲ್ಲ ಸರ್, ಅದರ ಬಗ್ಗೆ?
ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ನಾವು ರೆಗ್ಯುಲರ್ ಆಗಿ ಪ್ರತಿದಿನ ಈ ಅಕ್ರಮ ಚಟುವಟಿಕೆಗಳ ಮೇಲೆ ಎಕ್ಸೈಸ್ ಇರಲಿ ಅಥವಾ ಗ್ಯಾಮ್ಲಿಂಗ್ ಇರಲಿ, ರೆಗ್ಯುಲರ್ ಆಗಿ ಗಾಂಜಾ ಇದೆಯಾ, ಬೇರೆ ಯಾವುದು ಡ್ರಗ್ಸ್ ಇದೆ, ರೆಗ್ಯುಲರ್ ಆಗಿ ಕೇಸಸ್ ಮಾಡ್ತಾ ಇದ್ದೀವಿ. ಈ ವರ್ಷ ಆಲ್ರೆಡಿ ನಾವು ನಮ್ಮ ಹಳೆ ಪೊಲೀಸ್ದು ಫಿಗರ್ಸ್ ಏನಿದೆ, ಅಂಕಿ ಅಂಕಾಂಶ ಏನಿದೆ.